Hi friends, welcome to hallihaidamadhu YouTube channel. ಇವತ್ತಿನ ವಿಶೇಷ ಏನೇನೆಂದರೆ, ವರಮಹಾಲಕ್ಷ್ಮಿ ಹಬ್ಬದ್ದು ಪೂಜೆ ಮತ್ತು ಅದಕ್ಕೆಲ್ಲ ತಯಾರಿ ಮಾಡ್ಕೊತಾ ಇರೋದು. ಅದನ್ನು ಕಂಪ್ಲೀಟಾಗಿ ನಿಮಗೆ ತೋರಿಸ್ತೀನಿ ಏನೇನು ಎತ್ತ ಅಂತ. ಈ ಹಬ್ಬನ ತುಂಬ ಹೆಣ್ಮಕ್ಳುಗಳು ತುಂಬ ಗ್ರ್ಯಾಂಡಾಗಿ ಇಷ್ಟಪಟ್ಟು ಮಾಡ್ತಾರೆ. ಅದನ್ನೆಲ್ಲ ಕಂಪ್ಲೀಟಾಗಿ ನಿಮ್ಗೆ ತೋರಿಸ್ತೀನಿ. ಏನೇ ನಿಂದು ಬೆಳಗ್ಗೆ ಬೆಳಗ್ಗೆನೆ? ಹಾಂ, ಏನು
ಹಬ್ಬದ ಟೈಮಲ್ಲಿ ನಿಂಗೆ ಆಡ್ಬೇಡ ಚಿನ್ನಿ ನೀನು.
ಏನು ಹಬ್ಬದ ಟೈಮಲ್ಲಿ ಏನು ಆಡಬಾರ್ದು ಹೇಳೇ?
ಬಂದಿಲ್ಲಿ ದಾರ್ಸ್ ಕೊಡ್ಬಾ
ಏನು ಹಾಸ್ಕೊಡ್ಬೇಕು?
ಕವರ್.
ಕವರ್ ಹಾಸ್ಕೊಡ್ಬೇಕಾ?
ಹ್ಞೂ,
ಏನು ಕವರ್? ಪ್ಲಾಸ್ಟಿಕ್ ಕವರಾ?
ನನಗೆ ಟೈಮ್ ಇಲ್ಲ, ಕೆಲಸ ಮಾಡ್ಬೇಕು ನಾನು.
ಏನು ಕವರ್ ಹೇಳು? ಹಾಂ, ಏನು ಕವರೇ?
ಬೆಡ್ ಕವರ್ ಹಾಸ್ಕೊಡು.
ಯಾವ ಬ್ರೆಡ್ ಇದು? ಇದ್ರಲ್ಲಿ ಸಿಗ್ತದಲ್ಲ ಬೇಕ್ರಿಲೇ ಅದು
ಬೆಡ್ ಅಂದಿದ್ದು ನಾನು, ಬ್ರೆಡ್ ಅಲ್ಲ.
ಬ್ರೆಡ್ಡಾ?
ಹ್ಞೂ,
ಬೆಡ್ಡು
ನೀವು ಹಾಸ್ಕೊಡ್ತೀರಾ ಹೆಂಗೆ?
ಹಾಸ್ಕೊಡ್ತೀನಿ.
ಹಾಸ್ಕೊಡ್ ಬನ್ನಿ ಮತ್ತೆ.
ಕಾಸು ಎಷ್ಟು ಕೊಡ್ತೀಯ?
ಎಂಟಾಣಿ
ಎಂಟಾಣಿ? ಎಂಟಾಣಿಗೆ ಇವತ್ತು ಒಂದು ಚಾಕ್ಲೇಟು ಬರಲ್ಲ.
ಬರ್ತದೆ,
ನಮ್ಮ ಅಪ್ತಿರ್ ಕಾಲಕ್ಕೆ ನನ್ನ ಕಾಲಕ್ಕೆ ಕೊಂಡೋಯ್ತದು ಎಂಟಾಣಿ ನಾಲ್ಕಾಣಿ.
ಎಂಟಾಣಿ ಚಾಕ್ಲೇಟ್ ಬರ್ತದೆ.
ಎಂಟಾಣಿ ನಾಲ್ಕಾಣಿ ನನ್ನ ಕಾಲಕ್ಕೆ ಹೊಂಟೋಯ್ತು.
ನಿನ್ನ ಕಾಲು ಯಾಕಿರ್ಲಿಲ್ಲ?
ನಿನ್ನ ಕಾಲದಲ್ಲೂ ಇರಲಿಲ್ಲ ಕಣ ಎಂಟಾಣಿ ನಾಲ್ಕಾಣಿ.
ಇತ್ತು.
ನಡೆಯಲಿ,
ಎಂಟಾಣಿ ಎಂಟಾಣಿಗೆ ಎರಡು ಚಾಕ್ಲೇಟ್ ಬರ್ತಾಯಿತ್ತು ನನಗೆ.
ನಾವು ಸ್ಕೂಲ್ಗೆ ಹೋಯ್ತಿದ್ದಾಗಲೇ ಹೋಯ್ತು ಎಂಟಾಣಿ.
ಇಲ್ಲ, ಎಂಟಾಣಿಗೆ ಚಾಕ್ಲೇಟ್ ಕೊಡ್ತಾಯಿದ್ರು ನಮಗೆ ಎರಡು.
ಎಲ್ಲಿ ಬತ್ತಾಯ್ತು ಎಂಟಾಣಿಗೆ ಚಾಕ್ಲೇಟ್? ಎಷ್ಟು ಬತ್ತಾಯ್ತು ನಿನಗೆ ಎಂಟಾಣಿಗೆ ಚಾಕ್ಲೇಟು?
ಇಲ್ಲ, ನನ್ನ ಎರಡು ಎರಡು ಇಲ್ಲ, ಯಾವುದು ಪಿಂಕ್ ಕಲರ್ ಇರ್ತಾಯಿತ್ತು ಅದು ಎರಡು ಕೊಡ್ತಾಯಿದ್ರು ಚಾಕ್ಲೇಟು ಎಂಟಾಣಿಗೆ.
ಎರಡು. ಯಾವುದು? Paris chocolate? ಹಾಂ, ಪಿಂಕ್ ಕಲರಲ್ಲಿ ಹೆಸ್ರು ಹೇಳ್ಬೇಕು, ನಾನು ಹೇಳ್ತೀನಿ ಯಾವ್ಯಾವ ಚಾಕ್ಲೇಟು ಅಂತ ನನಗೆ ಗೊತ್ತು.
ಅದು ಹೆಸ್ರು ಮರ್ತೋಗ್ಬಿಟ್ಟೈತೆ, ಅದು ಅವಾಗ ಬತ್ತಾಯಿತ್ತು ಚಾಕ್ಲೇಟ್.
ಶುಂಠಿ ಪೆಪರ್ಮೆಂಟು ಮತ್ತು ಇವು ಯಾವುದಪ್ಪ ಅದು, ಪ್ಯಾರಿಸ್ ಚಾಕ್ಲೇಟು, ಆಲ್ಪೆನ್ ಲಿಬೆ ಅಂತ ಬರ್ತಾಯಿದ್ದವು ನಮಗೆ. ಒಂದು ರೂಪಾಯಿಗೆ ನಾಲ್ಕು ಚಾಕ್ಲೇಟ್ ಬರ್ತಾಯಿತ್ತು.
ಯಾವುದೋ ಅದು ಪಿಂಕ್ ಕಲರ್ ಚಾಕ್ಲೇಟು ಬರ್ತಾಯಿತ್ತು.
ಹಾಂ,
ಎಂಟು ಎಂಟು ರೂಪಾಯಿ ಅಂತ ನೀನಲ್ಲಿ.
ಎಷ್ಟನೇ ಕ್ಲಾಸಲ್ಲಿದ್ದಾಗ ನಿನಗೆ ಎಂಟಾಣಿ ಇತ್ತು?
ಎಂಟಾಣಿ ಸೆಕೆಂಡ್ ಸ್ಟ್ಯಾಂಡರ್ಡು ಫಸ್ಟ್ ಸ್ಟ್ಯಾಂಡರ್ಡು.
ಒಂದನೇ ಕ್ಲಾಸ್ಗೆ ಎರಡನೇ ಕ್ಲಾಸ್ಗೆ ಹೋಯ್ತಿದ್ದಾಗ ಎಂಟಾಣಿ ಇತ್ತು ನಿನಗೆ?
ಹಾಂ,
ಲೇ, ನಾನು ಐದನೇ ಕ್ಲಾಸ್ ಆರನೇ ಕ್ಲಾಸ್ ಹೋಯ್ತಿದ್ದಾಗಲೇ ಎಂಟಾಣಿ ಲಾಸ್ಟ್ ಆಯ್ತಲ್ಲ.
ಇಲ್ಲ, ನಾನು ನನಗೆ ಜ್ಞಾಪನ ಐತೆ ಚೆನ್ನಾಗಿ. ಎಂಟಾಣಿ ತಗೊಂಡು ಹೋಗ್ಬಿಟ್ಟು ನಾವು ನಮ್ಮ ಮನೆ ಹತ್ರ ಒಂದು ಸ್ಟೋರ್ ಇತ್ತು ಅಂಗಡಿ, ಅಲ್ಲಿ ಹೋಗ್ಬಿಟ್ಟು ಕೊಟ್ಟು ನಾ ಎರಡು ಚಾಕ್ಲೇಟ್ ಕೊಡ್ತಾಯಿದ್ರು.
ಅಲ್ಲ, ನನಗಿಂತ ನೀನು ಆರು ವರ್ಷ ಚಿಕ್ಕವಳು ನೀನು. ಆರು ವರ್ಷನೋ ಎಷ್ಟು, ಏಳು ವರ್ಷನೋ?
ವಯಸ್ಸಾಗಿರೋರು ಮದುವೆ ಆಗ್ಬಿಟ್ಟಿದ್ದೀನಿ.
ವಯಸ್ಸಾಗಿದ್ದ ನನಗೆ?
ಹ್ಞೂ.
ಓ ಆಯಿತು ಬಿಡಪ್ಪ, ನಂಗೆ ವಯಸ್ಸಾಗ್ಬಿಟ್ಟದೆ. ಹಿಂಗೆ ರೋಡಲ್ಲಿ ಬರ್ತಾ ಇದೆ, ಒಂದು ದೊಡ್ಡ ಲೇಲ್ಯಾಂಡ್ ಗಾಡಿ ಬರ್ತಾ ಇದೆ, ತೋರಿಸ್ತೀನಿ ನಿಮಗೆ. ನೋಡಿ, ಇದೆ ದೊಡ್ಡ ಲೇಲ್ಯಾಂಡ್ ಗಾಡಿ. ಏನು ಲೋಡಪ್ಪ ಇದು? ಏನು ಲೋಡು? ಎಲ್ಲಿಗೆ ಹೋಯ್ತಿದ್ಯಾ ಲೋಡ್ ತಗೊಂಡು? ಕೊಯಮತ್ತೂರ್ಗೋ ಚಿತ್ರದುರ್ಗಕ್ಕೋ ಎಲ್ಲಿಗೆ? ಎಲ್ಲಿಗೆ? ಯಾವ ಊರಿಗೆ ಲೋಡಿದು?
ಲೋಡ್ ನೋಡಿ ಯಾವ ಥರ ಇದೆ. ಏನು ಲೋಡ್ ಇದು? ಹಾಂ, ಏನು ಲೋಡ್ಲ ಇದು? ನಗ ಎಲ್ಲ ನಿನ್ನ ನಗ ನೋಡ್ತೀನಿ. ಏನು ಲೋಡ್ ಅದು? ಸ್ಕೂಲಿಗೆ ಟೈಮಲ್ಲಿ ಇಲ್ವಾ ಇನ್ನ?
ಇನ್ನು ಅಪ್ಪ ಬರಲಿಲ್ಲ.
ಅಪ್ಪ
ಬರಲಿಲ್ಲ ಅಂದೆ.
ಅಪ್ಪ ಬರಲಿಲ್ವಾ ಇನ್ನ? ನೋಡು ಲೋಡು ಯಾವ ಕಡೆಗೆ ಲೋಡ್ ಇದು? ಎಷ್ಟು ರೂಪಾಯಿ ಬಾಡಿಗೆ?
有人，
ಬಾಡಿಗೆ ಎಷ್ಟು ರೂಪಾಯಿ ಇಲ್ಲ? ಬಾಡಿಗೆ ಎಷ್ಟು ರೂಪಾಯಿ? ಹಾಂ, ಲೋಡ್ ಎಳ್ಕೊ ಹೋಗು. ಹಾಂ, ವೆರಿ good.
有人，
ಯಾವ ಥರ ಲೋಡ್ ಹೋಯ್ತಾ ಇದೆ? ಎಲ್ಲಿ ಅನ್ಲೋಡ್ ಮಾಡೋದು ಇದು? ಹಾಂ, ಈ ಥರ ಗರ್ಕೆ ಎಲ್ಲ ಕುಯ್ಕೊಂಡು ನಮ್ಮ ಮೊಲಕ್ಕೆ ತಗೊಂಡು ಹೋಗ್ಬೇಕು. ಅದಕ್ಕೆ ಇದೇ ಒಂಥರ ಒಳ್ಳೆ ಫುಡ್ಡು. ಗರ್ಕೆ ಬಿಟ್ಟರೆ ಬೇರೆ ಏನು ತಿನ್ನಲ್ಲ ಜಾಸ್ತಿ ಅದು. ಅದಕ್ಕೋಸ್ಕರ ಈ ಥರ ಗರ್ಕೆಗಳು ಎಲ್ಲೆಲ್ಲಿರ್ತವೆ ಅದೇ ಜಾಗಕ್ಕೆ ಬಂದು ಅದರಲ್ಲೂ ನೋಡ್ಕೊಂಡು ಈ ಹುಳ ಗಿಳ ಇಲ್ಲದೆ ಇರೋದನ್ನ ಕುಯ್ಕೊಂಡು ಹೋಗ್ಬೇಕು. ಯಾಕಂದರೆ ಒಂದ್ಸಲಿ ಹುಳ ಇರೋದನ್ನ ಕುಯ್ಕೊಂಡೋಗಿ ಹಾಕ್ಬಿಟ್ಟು ಅದಕ್ಕೆ ಇನ್ಫೆಕ್ಷನ್ ಆಗ್ಬಿಟ್ಟು ಫುಲ್ಲು ಒದ್ದಾಡ್ಕೊಂಡು ಹೊಟ್ಟೆ ನೋವು ಬಂದು ಎಲ್ಲ ಇದಾಗ್ಬಿಟ್ಟಿತ್ತು. ಇನ್ನೇನು ಸತ್ತೇ ಹೋಗ್ಬಿಡ್ತದೆ ಅನ್ಬೇಕು, ಆ ಮಟ್ಟಕ್ಕೆ ಹೋಗ್ಬಿಟ್ಟಿತ್ತು ಅದು. ಆದರೆ ಅದನ್ನು ಬದುಕಿಸಿ ಏನೇನೋ ಮಾಡಿ ನಾವು ಆಸ್ಪತ್ರೆಗೆ ಕರ್ಕೊಂಡೋಗಿ ಇಂಜೆಕ್ಷನ್ ಕೊಡಿಸಿ ಟ್ಯಾಬ್ಲೆಟು ಮತ್ತು ಇದೆಲ್ಲ ಕೊಟ್ಟು ಅದನ್ನು ಹೆಂಗೆಂಗೋ ಮಾಡಿ ಬದುಕಿಸಿದ್ವಿ. ಅದಕ್ಕೋಸ್ಕರ ಹುಷಾರಾಗಿ ನೋಡ್ಕೊಂಡು ಕುಯ್ಕೊಂಡು ಹೋಗ್ಬೇಕು ಈ ಥರ ಗರ್ಕೆನ. ಏಯ್ ಬಾಯ್ಲಿ ತಗೋ, ತಂದಿದ್ದೀನಿ ನೋಡು. ಓ, ನಿನಗೆ ಇದೊಂದು ಕೆಲಸ ಬೇರೆ ಮಾಡ್ಬೇಕು ನಾವು ದಿನ ಬೆಳ ಬೆಳಗ್ಗೆ ಎದ್ದು. ಯಾವ ಥರ ಕಳ್ಳನ್ ಥರ ತಿಂತಾ ಇದೆ.
有人，
ಓಹೋ, ಎಳ್ಕೊಂಡು ತಿಂತಾ ಇರೋದು ಕಳ್ಳನ್ ಥರ. ಅಲ್ಲಿ ನೋಡು, ಕ್ರೇಟ್ ಎಲ್ಲ ಗಲೀಜು ಮಾಡಿ ಒಂದು ಸೈಡ್ ಇಕ್ಕೋಕ್ಕಾಗಲ್ವ ನಿನಗೆ ಪಿಕ್ಕೆ? ಕಳ್ಳನ್ ಥರ ತಿಂತಾ ಇದೆಯಲ್ಲ. ರಾತ್ರಿ ಎಲ್ಲ ಹೊಟ್ಟೆ ಹಸ್ಕೊಂಡಿರ್ತದೆ ಪಾಪ. ರಾತ್ರಿನೂ ಅಷ್ಟೆಷ್ಟು ಹಾಕಿದ್ದೀನಿ, ತಿಂತಾನೇ ಇರು, ತಿನ್ನೋದೇ ಕೆಲಸ ನಿನಗೆ. ಕೊಡಲ್ಲ ಈಗ, ಅದೇನು ಮಾಡ್ತೀಯ ನೋಡು, ಅದೊಂದು ತಿನ್ಕೊ ನೀನು ಆಯಿತು. ಹೆದ್ರ್ಕತಿದ್ಯಾ? ಏನು ಮಾಡಲ್ಲಪ್ಪ, ನಾವು ನೀನು ಸಾಕ್ತಿರೋರು. ತೋ ಕೊಡಲ್ಲ.
ಕೊಡಬೇಡ ಇರು, ಕೊಡಬೇಡ ಇರು, ಅವಳೇ ಮುಂದಕ್ಕೆ ಬರ್ತಾಳೆ.
ಅವಳು ಅವನು ಒಂದೂ ಗೊತ್ತಿಲ್ಲ, ಆ ಹುಡುಗನೋ ಹುಡುಗಿನೋ.
ಹ್ಞೂ.
ಏಯ್ ಕೊಡಲ್ಲ, ಕೊಡಲ್ಲ, ಕೊಡಲ್ಲ ನಿನಗೆ. ಏನು ನೋಡ್ತಾ ಇರೋದು?
ಇದು ಹೆಂಗೆ ಸಿಕ್ತು ನಮಗೆ ಅಂತಂದರೆ, ನಾವು ಮಾವಿನ ತೋಟಕ್ಕೆ ಹೆಂಗೆ ಮಾವಿನಕಾಯಿ ಕುಯ್ಯೋಕ್ಕೆ ಮತ್ತು ಬಾಡಿಗೆಗೆ ಹೋಗ್ತಾ ಇರ್ತೀನಿ. ಅಲ್ಲಿ ಒಂದು ಮರದ ಕೆಳಗಡೆ ತರಗೆಲೆ ಒಳಗಡೆ ಉಸ್ಕೊಬಿಟ್ಟಿತ್ತು ಇದು. ಅದಕ್ಕೆ ಇದನ್ನು ನೋಡ್ಬಿಟ್ಟು ನಾವು ಇದೇನು ಹಿಂಗೆ ಸೌಂಡ್ ಮಾಡ್ತಾಯಿದಲ್ಲ ಎಲೆ ಒಳಗಡೆ ಹಾವು ಗೀವು ಇರಬೇಕು ಅಂತ ನಾನು ತಿಳ್ಕೊಂಡೆ. ನೋಡಿದ್ರೆ ಅದು ಹಾವಲ್ಲ, ನನ್ನ ತಮ್ಮ. ನೋಡು ನೋಡು ಯಾವ ಥರ ಯಾವ ಥರ ಎಳ್ಕ ತಿಂತಾಯಿದ್ದೀಯ ನೀನು ಲೇ. ನನ್ನ ತಮ್ಮ ನೋಡ್ಬಿಟ್ಟು, ಇಲ್ಲ ಅಣ್ಣ ಇದೇನು ಹಾವಲ್ಲ ನೋಡ್ತೀನಿ ತಡಿ ಅಂತ ಅಂದ್ಬಿಟ್ಟು ದೊಣ್ಣೆ ತಗೊಂಡು ಹಿಂಗೆ ಅಲ್ಲಾಡಿಸ್ಬಿಟ್ಟು ಒಳಗಡೆ ನೋಡಿದ್ರೆ ಇದು ಸಿ ಪುಟಾಣಿ ಮರಿ ಇಷ್ಟೇ ಸ್ಟಪ್ಪ ಇತ್ತು. ಅದನ್ನು ಎತ್ಕೊಂಡ ಕೈಯಲ್ಲಿ. ನಾನು ಹೇಳಿದೆ ಅಲ್ಲೇ ಕಾಡಲ್ಲೇ ಬಿಟ್ಬಿಡು, ಇದೊಂದು ತಂದು ಸಾಕೋಕ್ಕಾಗಲ್ಲ ನಮ್ಮ ಕೈಲಿ, ಹಿಂಸೆ ಆಯ್ತದೆ ಅಂತ. ಅದಕ್ಕೆ ಅವನಂದ, ಇಲ್ಲ ಅಣ್ಣ ಕ್ಯೂಟ್ ಕ್ಯೂಟ್ ಆಗದೆ ಮನೇಲೇ ಸಾಕ್ಬಿಡುವ ಅಂತ ಅಂದ. ಆಯಿತು ಅಂದ್ಬಿಟ್ಟು ಮನೆಗೆ ಎತ್ಕೊಬಂದು, ಹಂಗಾಗಿ ಇದು ನಮ್ಮ ಮನೆಗೆ ಸಿಕ್ಕಿದ್ದು. ಮಾತ್ರ ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿ ಆಟ ಆಡ್ಕೊಂಡು ಇದು ಮಾಡ್ಕೊಂಡಿರ್ತದೆ. ಆದರೆ ಸ್ವಲ್ಪ ಗಲೀಜು ಮಾಡ್ತದೆ. ಅದೊಂದೇ ಬೇಜಾರು ಬಿಟ್ಟರೆ ಇನ್ನೇನೂ ಇಲ್ಲ. ಪ್ರಾಣಿಗಳು ಅಂದಮೇಲೆ ಗಲೀಜು ಮಾಡೇ ಮಾಡ್ತವೆ, ಅವಕ್ಕೆಲ್ಲ ತಲೆ ಕೆಡಿಸ್ಕೋಬಾರ್ದು.
ಮಕ್ಕಳು ಥರ.
ಇದಕ್ಕೆ ಬೆಳಿಗ್ಗೆ ಮಧ್ಯಾಹ್ನ ರಾತ್ರಿ ಮೂರು ಟೈಮು ಈ ಥರ ಇಷ್ಟಿಷ್ಟು ಹುಲ್ಲು ತಗೊಬಂದು ತಗೊಬಂದು ಹಾಕ್ತಾನೆ ಇರ್ತೀವಿ. ಅದ್ರ ಜೊತೆಗೆ ಅನ್ನ ಸಾಂಬಾರನ್ನೂ ತಿಂತದೆ, ನಾವೇನು ತಿಂತೀವಿ ಎಲ್ಲನೂ ತಿಂತದೆ ಇದು.
ಹಣ್ಣು ತರಕಾರಿ.
ಹ್ಞೂ ಬರ ಇಲ್ಲಿ, ಬರ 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 ಬರ, ಹೆದರ್ಕೊಬೇಡ ಹೆದರ್ಕೊಬೇಡ, ಅಯ್ಯೋ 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 ಅಯ್ಯೋ, ಬಾರ ಇಲ್ಲಿ. ಯಾಕೆ ನಿನಗೋಸ್ಕರ ಏನು ತಂದಿಲ್ವ ಇಲ್ಲಿ? ಹುಲ್ಲು ತಂದಿಲ್ವಾ ನೋಡಿಲ್ಲಿ, ತಿನ್ನು. ಓಹೋ ಹೋ ಹೋ, ಎಳಕ ಎಳ್ಕಂಡು ತಿನ್ನು, ಎಳ್ಕಂದು ಹಿಡ್ಕೊಳಕ್ ಬಂದರೆ ಮಾತ್ರ ಓಡೋಗ್ಬಿಡು. ಕರುಮ್ ಕರುಮ್ ಕಟ್ರುಮ್ ಕಟ್ರುಮ್, ಯಾವ ಥರ ಅಲ್ಲಿ ಯಾವ ಥರ ತಿಂತದೆ, ಕಟ್ರುಮ್ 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 ಅಂತ. ಇಷ್ಟನಾ ನಿಂಗೆ ಇದಂದರೆ ಇಷ್ಟನಾ? ಗರ್ಕೆ ಸಿಕ್ಕಾಪಟ್ಟೆ ಇಷ್ಟಪಡುವಂಥ ಒಂದು ಆಹಾರ ಅಂದರೆ ಇದಕ್ಕೆ ಗರ್ಕೆ. ಇದೇ ಒಂಥರ ಇದಕ್ಕೆ ಬಿರಿಯಾನಿ, ಕುಷ್ಕ, ಕಬಾಬು ಇದ್ದಂಗೆ. ನಮ್ಗೆ ಹೆಂಗೆ ಹೆಂಗೆ ಇಷ್ಟಪಡ್ತೀವಿ ಆ ಥರ ಇದಕ್ಕೆ ಇದಂದರೆ ಏನೋ ಒಂಥರ ಸಿಕ್ಕಾಪಟ್ಟೆ ಪ್ರೀತಿ. ಅದಕ್ಕೆ ಇದನ್ನೇ ಜಾಸ್ತಿ ತಿನ್ಸೋದು ಇದಕ್ಕೆ ನಾವು. ಈಗ ಏನೇ ಮಾಡಬೇಕು,
ಬೆಡ್ ಕವರ್ ಹಾಸ್ಕೊಡುವ ಬೇಗ ಬಾ, ಟೈಮ್ ಇಲ್ಲ, ತಿಂಡಿ ಮಾಡಬೇಕು ಇನ್ನ.
ಹೆಂಗೆ ಹೆಂಗೆ ಹಾಸ್ಕೊಡ್ಬೇಕು, ಏನೇನು ಮಾಡ್ಕೊಡ್ಬೇಕು ಇದನ್ನ
ಆ ಇಷ್ಟು ದಿನ ನಂಗೆ ಕೇಳ್ತಾ ಇದ್ದ, ಆಸ್ತಾ ಇರ್ಲಿಲ್ವಾ?
ಕೇಳಬೇಕಲ್ಲಪ್ಪ ಎಲ್ಲನೂ. ಹೆಂಡ್ತಿ ಮಾತು ಕೇಳಲಿಲ್ಲ ಅಂತಂದ್ರೆ ಅದಕ್ಕೂ ಬೇರೆ ಒಂದೊಂದು ಮಾತಾಡ್ತೀವಿ. ಹಾಂ, ಹಿಂಗೆ ಹಾಸಬೇಕಾ?
ಹ್ಞೂ
ಕೆಳಗೆ ಬಿಡ್ಬೇಕಾ ಇದು? ಬರವಾ ಮಡ್ಬಿಡ್ಬೇಕಾ ಮೇಲ್ಗಡೆಗೆ?
ಬೇಡ, ಅವತ್ತು ಹಾಕಿದಲ್ಲ ಹಂಗೆ ಹಾಕು.
Same to same.
ಹ್ಞೂ
ಇದೆಲ್ಲ ಮಾಡೋಕೆ ಎಷ್ಟು ರೂಪಾಯಿ ಕೊಡ್ತೀಯ? ಹ್ಞೂ
ಹೇಳಿದ್ನಲ್ಲ ಎಂಟಾಣಿ ಅಂತ.
ಎಂಟಾಣಿ. ಎಂಟಾಣಿಗೆ ಇಷ್ಟೆಲ್ಲ ಕಷ್ಟಪಡ್ಬೇಕಾ ನಾವು?
ಲೈ, ಏನು ಬೆಳ ಬೆಳಗ್ಗೆನೆ ಅನ್ನ ಸಾಂಬಾರು ತಿನ್ಕೋತಾ ಇದೀಯಾ? ಹಾಂ, ಅದು ಟಿ ವಿ ಹಾಕೊಂಡು, ಅದು ಯಾವುದೋ ಗೊಂಬೆ ಟಿ ವಿ ಹಾಕೊಂಡು ಅನ್ನ ಸಾಂಬಾರು ತಿಂತಾ ಇರೋದು. ಚಿಕ್ಕ ಐಕ್ಳು ನಿನ್ನಂಗೆ ಮಾಡಲ್ವಲ್ಲೇ?
ಸಿಂಚನ್, ಸಿಂಚನ್ ಅದು.
ಏನು ಸಿಂಚನು?
ಸಿಂಚನ್, ನಂಗೆ ಸಿಂಚನ್ ಅಂದರೆ ತುಂಬ ಇಷ್ಟ.
ಹಾಂ ನೋಡಪ್ಪ, ಊಟ ಮಾಡುವಾಗ ಹಿಂಗೆ ಟಿ ವಿ ಹಾಕೊಂಡು ಗೊಂಬೆ ಹಾಕೊಂಡು ನೋಡ್ಕೊಂಡು ಊಟ ಮಾಡೋದಾ? ಆಮೇಲೆ ಏನು ಉತ್ತರಂಟೆ ಅನ್ನ ಸಾಂಬಾರು ತಿನ್ಕೋತಾ ಇದೆಯಾ? ವೆರೈಟಿ ವೆರೈಟಿ ತಿನ್ನಲ್ವಾ?
ವೆರೈಟಿ ವೆರೈಟಿ ಏನಕ್ಕೆ?
ಹಾಂ
ಅನ್ನ ಸಾಂಬಾರು ಮುಂದೆ ಅನ್ನ ಸಾಂಬಾರು ಮುಂದೆ ಯಾವ ವೆರೈಟಿನೂ ಬೀಟ್ ಹೊಡಿಯೋಕ್ಕಾಗಲ್ಲ.
ಹಾಂ ಹೌದಾ?
ಹ್ಞೂ.
ಚಿತ್ರಾನ್ನ, ಪುಳಿಯೋಗರೆ,
ಅದೇನು ಇಷ್ಟ ಇಲ್ಲ ನನಗೆ.
ಅನ್ನ ಸಾಂಬಾರೇ ಇಷ್ಟನಾ ಬೆಳಗ್ಗೆ ಬೆಳಗ್ಗೆ?
ಹ್ಞೂ.
ಮತ್ತು ಎಲ್ಲ ನಾಷ್ಟ ಮಾಡ್ಕೊಂಡು ನಾಷ್ಟ ತಿಂತಾರೆ.
ಮಾಡ್ಕೊಳ್ಳೋರು ಮಾಡ್ಕೊ ತಿಂತಾರೆ.
ಹಾಂ
ಅಲ್ಲಿದ್ದಾಗ ಯಾವಾಗೋ ತಿಂತಾಯಿದ್ದೆ ಬಾತ್ನ. ಬರೀ ನಮ್ಮ ಮನೇಲಿ ತರಕಾರಿ ತರಕಾರಿ ಸೊಪ್ಪು ತರಕಾರಿ ಸೊಪ್ಪು ಅದೇ ಮಾಡ್ತಾಯಿದ್ದಿದ್ದು.
ಹ್ಞೂ ಹ್ಞೂ ಹ್ಞೂ
ಎಲ್ಲೋ ಹಬ್ಬಕ್ಕೆ ಬಾತ್ ಮಾಡ್ತಾಯಿದ್ರು ಮಮ್ಮಿ.
ಹ್ಞೂ
ಈಗ ಬಂದು ಪ್ರತಿ ದಿನವೂ ಬಾತು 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 ತಿಂದು ತಿಂದು ನನಗೆ ಬೇಜಾರಾಗ್ಬಿಟ್ಟೈತೆ. ಅದಕ್ಕೆ ಅನ್ನ ಸಾಂಬಾರು is best.
ಹ್ಞೂ ಅನ್ನ ಸಾಂಬಾರೇ ಸರಿನಾ?
ಹ್ಞೂ.
ಎತ್ತೆ ಕಲ್ಲದು
ನನ್ನ ಕೈಲಿ ಎತ್ತಕ್ಕಾಗಲ್ಲ.
ಎತ್ತು ಒಂದ್ಸಲಿ ಟ್ರೈ ಮಾಡಿ ನೋಡುವ ಆಯಿತು.
ಇಲ್ಲ ಇಲ್ಲ, ನಾನು ಎತ್ತಂಗೆ
ಬಾಹುಬಲಿ ಬಾಹುಬಲಿಲಿ ಟ್ರೈ ಮಾಡ್ತಾನಲ್ಲ, ಹಂಗೆ ಒಂದ್ಸಲಿ ಟ್ರೈ ಮಾಡು.
ನಾನು ಎತ್ತಂಗಿದ್ದಿದ್ರೆ ನೆನ್ನೆನೇ ಎತ್ತು ಮುಳುಗ್ತಾ ಇದೆ.
ಒಂದ್ಸಲಿ ಎತ್ತು ಆಯಿತು.
ಹಾಂ ಹಾಂ, ನನ್ನ ಕೈ ಮೇಲೆ ಹಾಕತ್ತೀನಿ ಆಮೇಲೆ.
ಹ್ಞೂ, ಟ್ರೈ ಮಾಡು, ಒಲಿ ಪ್ರಯತ್ನ ಮಾಡು.
ಅಯ್ಯೋ ಅಪ್ಪ, ಆಯ್ತು ಯಾವುದೇ ಕಾರಣಕ್ಕೂ ಆಗಲ್ಲ. ಎತ್ತು ತಿನ್ನಕ್ಕೆ ಯಾರು ಯಾರು ಬೇಕಾದ್ರೂ ತಿಂತಾರೆ, ಎತ್ತು.
ತಿನ್ನೋಕ್ಕೆ ಅದನ್ನು ನಾನು ಎತ್ತಬೇಕಾ?
ಹ್ಞೂ
ಬಾಹುಬಲಿ ಹೆಸರು ಕೇಳಿದ್ಯಾ? ಏಯ್, ಬಾಹುಬಲಿ ಹೆಸರು ಕೇಳಿದ್ಯಾ?
ಹ್ಞೂ ಕೇಳಿದ್ದೀನಿ.
ನಾನೇ ಬಾಹುಬಲಿ ನೋಡು, ಹಿಂಗೆ ಎತ್ತದು. ಅದ್ಯಾವ್ದು ಹಾಡೋದು? ಜಟಾಯ ಜಾಟ ಹುಟ್ಟನ
ಹ್ಞೂ.
ಇಂದ್ರ ಪಂದ್ರ ಲೋಚನ ಲೋಕ ಇದು ಏನದು?
ಆಡಕ್ಕೆ ಬರ್ದಾದ್ರು ಆಡ್ತಾನೆ.
ನನಗೆ ಹಾಡು ಹೇಳಕ್ಕೆ ಗೊತ್ತಲ್ಲ ಅದು. ಅದು ನಮ್ಮ ಕನ್ನಡದಲ್ಲಿ ಇಲ್ವಲ್ಲ, ಇದ್ದಿದ್ರೆ ಆಡ್ಬಿಡ್ತಾ ಇದ್ದೆ.
ಕನ್ನಡದಲ್ಲೂ ಐತೆ, ಯಾಕಿಲ್ಲ?
ಹೌದಾ?
ಹ್ಞೂ.
ನೀವು ಮಟ್ಟ ಮಟ್ಟ ಬಾಲ ಭಟ್ಟ ಚೂಡ ಪಾಡ ಚೂಡ ಮಾಡ ಚಂದ್ರ ಚಂದ್ರ ಪೂಟ ನೋಡಿ ಕಾಲು ಮಾಡ ಕೂಟಿರಿ. ಹಿಂಗೆ
ನಾನು ಅದಕ್ಕೆ ಕೊಟ್ಟಿದ್ದು.
ಹೇಳು.
ಏನು
ಏನು ಹೇಳಿ ಅಂದರೆ ರವೆ ಉಂಡೆ.
ರವೆ ಉಂಡೆ ಇಬ್ಬರು ಒಂದೇ ಕತೆ.
ಏನೇನು ಹಾಕಿರೋದು ಇದಕ್ಕೆ?
ರವೆ, ಏಲಕ್ಕಿ, ಡ್ರೈ ಫ್ರೂಟ್ಸು, ಕೊಬ್ಬರಿ,
ಹಾಂ, ಉಂಡೆ ನೀಟಾಗಿ ಮಾಡು.
ಹಾಲು.
ಏನು ಹಿಪ್ಪೋಪಾಟಿ ಮಾಡ್ತೀವಿ, ಸಣ್ಣ ಮಾಡಿ.
ಉಂಡೆ ಅನ್ನೋದು ಏನಕ್ಕೆ ಹೇಳು? ದಪ್ಪ ದಪ್ಪಕ್ಕಿರಲಿ ಅಂತ.
ಏನಕ್ಕೆ? ಹಾಂ, ಏನು ಅದೇನು ತಿರುಪತಿ ಲಾಡು ಅನ್ನೋದು?
ಹ್ಞೂ
ರವೆ ಉಂಡೆ ಹೊಸಿ ಸಣ್ಣ ಇರಬೇಕು. ಇವಾಗ ತಿನ್ನಂಗಿಲ್ವಾ?
ಎಂಜಿಲ್ ಮಾಡಬಾರ್ದು ದೇವ್ರಿಗೆ.
ಮೈಲಿಗೆ ಆಯ್ತದ? ಸಣ್ಣ ಮಾಡು ಹೊಸಿ. ಉಂಡೆ ಎಷ್ಟು ಉಂಡೆ ಆಯ್ತವು?
ಆರು ಆಗ್ಬೋದು, ಆರು ಏಳು ಆಯಿತು.
ಹಾಂ,
ಆರು ಏಳು
ಆರು ಏಳು
ಏಳು. ಹ್ಞೂ
ಕಮ್ಮಿ. ಅಲ್ಲಿ ನೋಡು ತಿರ್ಗಾ.
ಇಷ್ಟಿಷ್ಟಪ್ಪನೇ ಇರಬೇಕು, ಸುಮ್ಮನೆ ಇರು.
ಹಾಂ,
ರವೆ ಉಂಡೆ ಮೀಡಿಯಮಾಗಿ ಮಾಡ್ತಾರೆ, ನನಗೂ ಗೊತ್ತು. ಅದು ನಾನು ದಪ್ಪ ಇರಲಿ ಅಂತ ಮಾಡ್ತಿರೋದು.
ಮತ್ತೆ ರವೆ ಉಂಡೆ. ಆಮೇಲೆ ಅಕಸ್ಮಾತ್ ಈಗ ಬಿಸ್ನೆಸ್ ಮಾಡ್ತೀವಿ ಅಂದರೂ ಮಾರಾಟ ಮಾಡ್ಬೋದಾ?
ಯಾರು ತಿಂತಾರೆ ಇವಾಗ ರವೆ ಉಂಡೆನ? ಈಗ ಯಾರು ತಿನ್ನಲ್ಲ.
ಯಾಕೆ ತಿನ್ನಲ್ಲ? ಒಂದು ರೂಪಾಯಿ ಒಂದು ರವೆ ಉಂಡೆ ಆಗಲ್ವಾ? ಐದು ರೂಪಾಯಿ ಏನೋ ಒಂದು ಐದು ಉಂಡೆ ಮಾಡಿದ್ಯೇನೋ ನೋಡಪ್ಪ, ಅಷ್ಟೇ ಅಲ್ಲಿ ಕಾಣ್ತಾ ಇರೋದು.
ಇನ್ನೆಷ್ಟು ಮಾಡ್ತಾರೆ?
ಒಂದು ಹತ್ತು ಉಂಡೆ, ಹತ್ತು ಉಂಡೆ ಮಾಡಬೇಕು.
ಐದು ಉಂಡೆ ಅಲ್ಲ. ನೀನು ತಿಂಚೆ ಕುತ್ಕೊಂಡು.
ಹ್ಞೂ, ತಿಂತೀನಿ. ಮಾಡ್ತಿರೋದು ಎಂತಕ್ಕೆ?